Davangere ಜಿಲ್ಲೆ ಹೊನ್ನಾಳಿ ಪಟ್ಟಣದಲ್ಲಿ ಟಿಬಿ ವೃತ್ತದಲ್ಲಿ ಇಂದು Muharram ಹಬ್ಬದ ಪ್ರಯುಕ್ತ ಮುಸ್ಲಿಂ ಸಮುದಾಯದ ಬಾಂಧವರು ನಾನಾ ರೀತಿಯ ಹಣ್ಣುಗಳನ್ನು ಸೇರಿಸಿ ಜ್ಯೂಸ್ ಮಾಡಿ ವಿತರಿಸುವ ಮೂಲಕ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿದರು. ಮಕ್ಕಳು, ಯುವಕರು ವಾಹನದಲ್ಲಿ ಸಂಚರಿಸುವವರಿಗೆ ಮತ್ತು ಪ್ರಯಾಣಿಕರಿಗೆ ಹಂಚಿದ್ರು. Muharram ಹಬ್ಬದ ವಿಶೇಷತೆ ಅಂದ್ರೆ ಯಾರೂ ಹಸಿವಿನಿಂದ ಇರಬಾರದು ಎನ್ನುವುದೇ ನಮ್ಮ ಧರ್ಮ. ಅಕ್ರಮ್ ಅಹಮದ್ ಖಾನ್ ಇವರು Muharram ಹಬ್ಬದ ವಿಶೇಷತೆ ಏನಂದ್ರೆ ನಮ್ಮ ಇಮಾಮ್ ಹುಸೇನ್ ಇವರನ್ನ ಶತ್ರುಗಳು ಬಂಧಿಸಿ ಇವರಿಗೆ ಮತ್ತು ಇವರ ಕುಟುಂಬದವರಿಗೆ ಯಾವುದೇ ರೀತಿಯ ಆಹಾರವನ್ನ ಮತ್ತು ನೀರನ್ನ ನೀಡದೆ ಹಿಂಸೆ ನೀಡಿರ್ತಾರೆ. ಆದ್ದರಿಂದ ನಾವುಗಳು ಇಂದು ಯಾರೂ ಹಸಿದುಕೊಂಡು ಇರಬಾರ್ದು ಅಂತ ನಾವು ಹಣ್ಣಿನ ಪಾನೀಯವನ್ನ ಮಾಡಿ ಹಂಚುತ್ತೇವೆ ಎಂದರು.
Muharram ಹಬ್ಬದ ಇದು ಮಾಡೋ ಕಾರಣ ಏನಂದರೆ, ನಮ್ಮ ಇಮಾಮಿ ಹುಸೇನ್ ರದಿಯಲ್ಲಾಹು ತಾಲಾನು ಅವರು ಪೂರ್ತಿ ಕುಟುಂಬನೇ ಇಸ್ಲಾಮಿಕ್ಕೋಸ್ಕರ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಪೂರ್ತಿ ವರ್ಲ್ಡಲ್ಲಿ ಅವ್ರ ಹೆಸರಿಂದ ಇವತ್ತು ಶತ್ರುಗಳನ್ನು ನೀರನ್ನು ಬಂದ್ ಮಾಡಿಬಿಟ್ಟಿದ್ರು. 3 ದಿವಸ ಅವರಿಗೆ ಟೋಟಲ್ಲೇ 1 ಡ್ರಾಪ್ ನೀರನ್ನು ಕೊಟ್ಟಿದ್ದಿಲ್ಲ. ಅದಕ್ಕೋಸ್ಕರ ಇವತ್ತಿಗೆ ಏನು ಮಾಡ್ತಾರೆ, ಪೂರ್ತಿ ವರ್ಲ್ಡಲ್ಲಿ ಶರ್ಬತ್ ಮಾಡಿ ಎಲ್ಲರಿಗೂ ಹಂಚ್ತಾರೆ. ಅವ್ರ ಹೆಸರಿಂದ ಎಲ್ಲರಿಗೂ ಶರ್ಬತ್ ಮಾಡಿ ಎಲ್ಲರಿಗೂ ಹಂಚ್ತಾರೆ. ಇವತ್ತು ರಾತ್ರಿ ಕತ್ತಲ್ ರಾತ್ರಿ ಮಾಡ್ತಾರೆ.
ಹ್ಞೂ
ಬೆಳಗ್ಗೆ ಆಯ್ತಲ್ಲ, ಯುದ್ಧ ಆಯಿತು. ಯುದ್ಧ ಆಗಿ ಆ ಯುದ್ಧದಲ್ಲಿ ಅವರಿಗೆ ಶಹೀದ್ ಮಾಡ್ತಾರೆ.
ಅದಕ್ಕೆ ಕತ್ತಲ ರಾತ್ರಿ
ಆ ಖುಷಿಯಿಂದ ಅವ್ರು ಕತ್ತಲ್ ರಾತ್ರಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ನಾವು ಮಾಡಲ್ಲ ಅದು ಕತ್ತಲ್ ರಾತ್ರಿ. ಅವರು ಶತ್ರುಗಳನ್ನು ಅವರಿಗೆ ಶಹೀದ್ ಮಾಡಿದ್ರಲ್ಲ, ಆ ಖುಷಿಯಿಂದ ಅವ್ರೇನು ಮಾಡ್ತಾರೆ, ಎಲ್ಲ ಬೆಂಕಿ ಹಚ್ಚಿ ಅವರೆಲ್ಲ ಖುಷಿ ಮಾಡ್ತಾರೆ. ನಾವು ಆಯ್ತಲ್ಲ ಬಡವರಿಗೆ ಹಂಚೋದು, ಆಮೇಲೆ ಒಪ್ಪತ್ತಿರೋದು, ಈ ಥರ ಮಾಡ್ತಾರೆ.
ಉತ್ತರ ಕರ್ನಾಟಕ ಕಡೆಗೆ ಹೋದರೆ ಕೆಂಡ ತುಳಿತಾರೆ ಅವರು.
ಓಕೆ,
ಈ Muharram ದಿನ ಅದನ್ನು ಭಾಳ ಶ್ರದ್ಧಾಭಕ್ತಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಆಚರಣೆ ಮಾಡ್ತಾರೆ. ಅದು ಯಾಕೆ ವಿಶೇಷತೆ ಏನದು?
ಅದೇ ಕೆಂಡ ಅದರಲ್ಲಿ ನಮ್ಮ ಧರ್ಮದಲ್ಲಿ ಅಂತೂ ಕೆಂಡ ಹಚ್ಚೋದು, ಬೆಂಕಿ ಹಾಕೋದು, ಅದರ ತುಳಿಯೋದು ಅದಿಲ್ಲ ನಮ್ಮದರಲ್ಲಿ, ನಮ್ಮ ಧರ್ಮದಲ್ಲಿ.
ಹ್ಞೂ ಹ್ಞೂ
ಬಟ್ ಆ ಶತ್ರುಗಳು ಇದ್ರಲ್ಲ, ಅವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಆ ಖುಷಿಯಿಂದ ಅವರಿಗೆ ನಾವು ಶಹೀದ್ ಮಾಡಿದ್ರು, ಅವರಿಗೆ ಸಾಯಿಸ್ಬಿಟ್ಟಿದ್ವಿ ಅಂತ ಹೇಳಿ ಏನು ಮಾಡ್ತಾರೋ ಅವ್ರು ಖುಷಿ ಮಾಡ್ತಾರೆ.
ಹ್ಞೂ.
ಬಟ್ ನಾವು ಮಾಡಲ್ಲ, ನಾವು ಮಾಡೋಂಗೂ ಇಲ್ಲ ಅದರಲ್ಲಿ, ನಮ್ಮ ಧರ್ಮದಲ್ಲಿ ಇಲ್ಲೇ ಇಲ್ಲ ಅದು. ಬಟ್ ನಾವು ಬಸ್ ಬಡವರಿಗೆ ಹಚ್ಚಬೇಕು, ಬಡವರಿಗೆ ಊಟ ಮಾಡಿಸ್ಬೇಕು, ಆಮೇಲೆ ಬಟ್ಟೆ ಕೊಡಬೇಕು, ಆಮೇಲೆ ಸ್ನಾನ ಮಾಡಿ ಒಪ್ಪತ್ತಿರಬೇಕು. ಈ ಥರ ನಮ್ಮ ರೂಲ್ಸ್ ಇರೋದು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.